ಅಲ್ಲ ಕಣಣ್ಣ, ಹಿಂಗಣ ಮಾಡೋದು ನೀನು, ಹಿಂಗ ಮಾಡೋದು ಕೆಲಸವ ನೀನು? ಸರಿ ಕದ್ ಬಿಡೋಣ. ಪಾಪ ಅಕ್ಕ ಜೀವ ಕೈ ಹಿಡ್ಕೊಂಡು ಕೂತವಳೆ, ಎಲ್ಲಿ ಹೋಗಿದ್ದಾನೋ ಏನೋ ಎಂತೋ ಅದೇನು ಮಾಡ್ಕೊಂಡು ನನ್ನ ಗಂಡ ಅನ್ಕೊಂಡು ಪಾಪ ಅಕ್ಕ ಅಷ್ಟ್ರ ಮಟ್ಟಿಗೆ ಹತ್ಕೊಂಡು ಕೂತದಲ್ಲ. ನಿಂಗೆ ಜವಾಬ್ದಾರಿ ಬೇಡಬೇಡ ನಿನಗೆ? ಮನೇಲಿ ಮಗಳವಳೆ, ಅದು ಸರಿ ಅಳಿವಯ್ಯ ಏನಂದನೋ ಏನೋ, ಹಾಂ ಯಾವ್ದಾರ ದಿಗ್ಲು ಇಲ್ವಲ್ಲ ನಿನಗೆ? ಎಣ್ಣೆ ತೋರಾಗಿ ನೀವು ಈ ಥರವಣ ಬುದ್ಧಿ ಕಲಿಯೋದು, ಈ ಥರ ಬುದ್ಧಿ ಕಲಿಯೋದು ಯಾಕ? ಹೆಣ್ಮಕ್ಳು ನಿಮ್ದಾಗಿ ಗಂಡನ ಮನೆ ಬಾಟ ಮಾಡೋದು ಬೇಡವಾ? ನಿಮ್ಮ ಅವ್ವ ಹಂಗೆ ನಿಮ್ಮ ಅಪ್ಪ ಹಂಗೆ ಅನ್ಕೊಂಡು ಅವೈಕು ಬಯಸ್ಕೋಬೇಕಣ. ಸರಿಯಾ ಗೋವಿಂದಣ್ಣ, ನೀನು ಬುದ್ಧಿ ಕಲ್ತಿರೋದು ನೀನು? ಅವ ಅಕ್ಕ ಎಷ್ಟು ಅನ್ವಾಸ ತೊಳೆ ಗೊತ್ತಾ ನೀನು ಹೋದ್ಮೇಲೆ, ಎಷ್ಟು ಅನ್ವಾಸ ತೊಳೆ ಗೊತ್ತಣ್ಣ? ಕಣ್ಣು ಭಯ ಬಿಟ್ಕೊಂಡು ಕೂತಾಳೆ ಪಾಪ, ನನ್ನ ಗಂಡ ಎಲ್ಲೋದ್ನೋ ಯಾತಕ್ಕೆ ಹೋದ್ನೋ ಅನ್ಕೊಂಡು ಅಷ್ಟೊಂದು ಯತ್ನೆ ಮಾಡ್ಕೊಂಡು. ಒಂಚೂರಾರೆ ಒಂಚೂರಾರೆ ಬುದ್ಧಿ ಬೇಡಬೇಡ ನಿನಗೆ, ಬುದ್ಧಿ ಬೇಡ ಒಂಚೂರಾರೆಯೇ ಹೋಗೋಣ. ಸುಮ್ಮನೆ ನೀನು ಈ ಥರ ಕಲ್ತಿದ್ದಿ ಬುದ್ಧಿ ಅಂತಣ್ಣ. ನಾನು ಮದುವಾಗಿ ಹೆಚ್ಚು ಕಮ್ಮಿ ನಲ್ವತ್ತು ನಲ್ವತ್ತು ವರ್ಷ ಹಾಕಿ ಬತ್ತೋಣ, ಆ ತಾವಿಂದನೂ ನಿನ್ನ ನೋಡಿನಿ ನಾನು, ಆಯ್ತಾ? ಯಾವುದೋ ಊರಲ್ಲಿ ಇದ್ದವರು ಬಂದು ಸೇರ್ಕೊಂಡ್ರಿ ಇಲ್ಲಿಗೆ, ಆ ತಾವಿಂದನೂ ಎಷ್ಟು ಕಷ್ಟಪಟ್ಟಿದ್ದೀರಿ ಏನು ಎಂತು ಅನ್ಕೊಂಡು ನೋಡಿನಿ ಅಣ್ಣ. ನನ್ನ ಮದುವೆಲಿ ನೀವು ಬಂದಿತ್ತಾನೆ?
ಹ್ಞೂ, ಆಗಲೇ ನಾವು ಬಂದಿದ್ದು ಇಲ್ಲಿಗೆ, ಬೇರೆ ಊರ್ದಿಂದ ಬಂದು ಸೇರ್ಕೊಂಡು ಆಗೆಲ್ಲ ಕಷ್ಟಪಟ್ಟಿವಿ. ಏನು ಮಾಡಿರಿ, ಬಡ್ಡಿ ಇದ್ರದ್ರು ಬಡ್ಡಿರು ಹಂಗೆ ತಲೆಗೆಡ್ಸ್ಬಿಟ್ರು ಕನಕ ನನಗೆ, ಹಂಗೆ ತಲೆಗೆಡ್ಸ್ಬಿಟ್ರು ನನಗೆ. ಏನೇನೋ ಹೇಳಿ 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 ಅದೇನು ಮಾಟ ಜಟ ಮಾಡಿದ್ರು ಏನೋ ಗೊತ್ತಿಲ್ಲ ನನಗೆ. ನಾನು ಇಲ್ಲಿ ಗಂಟವೆ ನಿಮ್ಮ ಕಂಡಂಗೆ ಯಾಕ ನಾನು ಯಾರನ್ನಾರು ತಲೆ ಎತ್ತಿ ನೋಡ್ತಿದ್ನಾ? ಯಾರನ್ನೂ ಯಾಕ ತಂಗಿಯರ್ ನಂಗೆ ಅನ್ಕೊಂಡು ನಾನು ಅಷ್ಟ ಅನ್ಕೋತಿದ್ದವರು ನಾನು. ನಿಜವಾಗ್ಲೂ ನಾನು ನನಗೆ ನಾಚಿಕೆ ಆಯ್ತದೆ ಕನಕ, ನಿನ್ ಕುಟ್ಟು ಮುಚ್ಕೊಂಡೇನು ನನಗೆ ಒಂದೊಂದ್ಸತಿ ಬೇಜಾರಾಗೋಯ್ತದೆ. ಅಯ್ಯೋ ನಾನು ಹಿಂಗೆ ಬುದ್ಧಿ ಕಲ್ತ್ಕೊಬಿಟ್ಟು ನಾನು ನನ್ನ ಹೆಂಡ್ತಿಗೂ ನನ್ನ ಮಗಳಿಗೂ ಭಾಳ ನೋವು ಕೊಟ್ಬಿಟ್ಟೆ. ಈ ಸವಾಸಗಳೆಲ್ಲ ಯಾಕೆ ಬೇಕಾಗಿತ್ತು ನನಗೆ ಅನ್ಕೊಂಡು ನಿಜವಾಗ್ಲೂ ಯಾಕ ಒಸಿ ಬೇಜಾರಾಯ್ಕಿಲ್ಲ ಕನಕ. ಏನು ಅರ್ಕ ನೋಡ್ಕೊ ಬಂದಂಗೆ ಆಯ್ತು ಬಿಡಕ ಒಂದ್ಸತಿ. ಏನೋ ಅದೇ ಹೇಳಕ್ಕಿಲ್ವಾ, ಹೇಳ್ದವ್ರ ಮತ್ತೆ ಕೇಳ್ದೋದ್ಮೇಲೆ ಅನ್ಭವಿಸ್ಲೇಬೇಕು ಅಂತ. ಹಂಗೆ ನಾನು ನನ್ನ ಹೆಂಡ್ತಿ ಮತ್ತೆ ಕೇಳ್ದ ಹೊತ್ತಿಗೆ ಈಗ ಅನ್ಭವಿಸ್ಕೊ ಬಂದಾಯ್ತು. ಏನೋ ಅಕ್ಕ ಏನೋ ಒಂದು ಕಂಟಕ ಇತ್ತು ಕಳ್ದೋಯ್ತು ಅನ್ಕೊಂಡು ಹೊತ್ತಾಗೆ ಇನ್ಮೇಲೆ ಇರಬೇಕು ಅಕ್ಕ, ಇನ್ನೇನು ಮಾಡೋಕ್ಕಾಗದು ಅದನ್ನೇ ಇನ್ನೇನು ಇನ್ನೇನು ಅಕ್ಕ ಮಾಡಂಗಿರೋದು ನಾನು, ಇನ್ನೇನು ಮಾಡನೆ
ಅಣ್ಣ? ನಾನು ಹೇಳ್ತೀನಿ ಕೇಳ್ಕೊ, ನೀನು ಏನೂ ಮಾಡೋಕ್ಕಾಯ್ಕಿಲ್ಲ, ಬಕ್ನು ಏನೂ ಮಾಡೋಕ್ಕಾಯ್ಕಿಲ್ಲ, ಆಗಿದ್ದು ಆಯಿತು. ಇಲ್ಲಿ ತನಕ ಆಗಿದ್ದಕ್ಕೆ ನೀನು ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ. ಇನ್ಮೇಲೆ ಹೆಂಗಿರ್ಬೇಕು ಹಂಗಿರೋದು ಕಲಿಯೋಣ. ಅಷ್ಟು ಬಿಟ್ರೆ ಇನ್ನೇನು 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 ಜೀವ ತೆಗಿಯೋಕ್ಕಾದ ನಿನಗೆ? ಈಗ ಆಗಿದ್ದಾಯ್ತು ಹೋಗಿದ್ದಾಯ್ತು, ಈಗ ಹೋಗ್ಬಿಟ್ಟು ಆ ಜಾಗಕ್ಕೆ ಅದನ್ನ ಸರಿ ಮಾಡಿ ಬರಂಗಿಲ್ಲ. ಇನ್ನು ಮುಂದೆ ಕರೆಯ ಅಚ್ಚುಕಟ್ಟಾಗಿ ನೆಮ್ಮದಿಯಾಗಿ ಹೋಗು, ಪಾಪ ಅಕ್ಕಂಗೆ ನೋವು ಕೊಡ್ಬೇಡ. ಇವ್ನು ಮಾಡಿದ್ಕೆ ಅಕ್ಕ, ಇವ್ನು ಮಾಡಿದ ಮೋಸಕ್ಕೆ ನಾನು ಮನೆ ಒಳಗೆ ಸೇರ್ಸ್ಕೊಳಂಗಿತ್ತಿತ್ತಿಲ್ಲ ಅಕ್ಕ. ಸರಿ ಅಕ್ಕ, ಮನೆ ಒಳಗೆ ಸೇರ್ಸ್ಕೊಳಂಗಿತ್ತಿತ್ತಿಲ್ಲ. ಏನು ಅಂದರೆ ಅಯ್ಯೋ ಬಿಡು ಜನಗಳು ಆಡ್ಕತ್ತಾರೆ, ಇನ್ನೆಲ್ಲೂ ಹೋದನ್ ಸಾಯಂಕಾಲದಲ್ಲಿ ಮುತ್ಕ ಅನ್ಕೊಂಡು ನಾನು ಮನೆ ಒಳಗೆ ಸೇರ್ಸ್ಕೊಂಡಿನಿ. ಇನ್ನೊಂದ್ಸತಿ ಇದ್ದೇ ಏನಾರ ಯಾಕ ತಿರ್ಗಾ ಇದ್ದೇ ಏನಾರು ಇವನು ಇದೇ ಕೆಲಸ ಮಾಡ್ಕೊ ಬಂದ್ರು ಮಾತ್ರವ ನಾನು ಮಾತ್ರವಕ್ಕ ನೀನು ಏನಾರು ಅನ್ಕೋ, ನಾನಂತೂ ಯಾವುದೇ ಕಾರಣಕ್ಕೂ ಏನು ಮನೆಗಿನ ಒಳಗೆ ಸೇರಿಸ್ಕೊಳ್ಳೋ ಮಗಳಂತೂ ಅಲ್ಲ ಕನಕ. ನನಗೂ ನೋಡಿ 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 ರೋಸ್ ಹಿಡ್ದೋಗಿ ನೀವು ನಾಟಗಳ ನಿಮ್ಮ ಅಪ್ಪ ನನಗೂ ಏನಾನು ಇನ್ನೊಂದ್ಸತಿ ನಿನ್ನ ಸೇರ್ಸ್ಕೊಬಿಟ್ರೆ ನೋಡಿ ನಿನ್ನ ನೀನು ತಿರ್ಗಾ ಏನಾರು ಇದೇ ಆಟ ಕಲ್ತ್ರು ಮಾತ್ರವೇ ನನ್ನ ಪಾಲಿಗೆ ಸತ್ತೋದ ಅಂತ ತಿಳ್ಕೊಬಿಡ್ತೀನಿ ನಾನು.
ಅಯ್ಯೋ ಈಗ ಆಗಿರೋದಕ್ಕೆ ನಾನು ತಡ್ಕೊಳಕಾಯ್ತಿಲ್ಲ, ಸುಮ್ಮನಿರವ ತಾಯಿ. ಈಗ ಆಗಿರೋದನ್ನೇ ಅಂತ ಸುಸ್ತ ಉಸಿರು ಬಿಡಂಗ ಕುಂತದೆ. ಹೆಂಗೋ ಅಲ್ಲಿಂದ ಬಚಾಯಿಸ್ಕೊ ಬಂದಿದೆ, ಹೆಚ್ಚಾಗಿ ಕುಂತದೆ. ಅದ್ರ ಮಧ್ಯದಲ್ಲಿ ನೀನೇ ನಿಂಗಂದಿ ಏನಾನು ತಿರ್ಗಾ ಹೋಯ್ತಿದ್ನಾ ಕಂಡು ಕಂಡು ಹಳ್ಳಕ್ ಬೀಳಕ್ಕೆ. ಸುಮ್ ಕೂತ್ಕೋ.
ಅವೆಲ್ಲ ಯಾಕಣ ನಿನಗೆ ಸಾಯಂಕಾಲದಲ್ಲಿ ನೋಡು, ಆಗ್ಲಿಂದ ಒಳ್ಳೇದು ಅನ್ಸ್ಕೊಂಡು ಅದೇ ಚೇ ಅನ್ಸ್ಕೊಳಕ್ಕೆ ಎಷ್ಟೊತ್ತು ಬೇಕಣ, ಎಷ್ಟೊತ್ತು ಬೇಕು ಚೇ ಅನ್ಸ್ಕೊಳಕ್ಕೆ. ಇನ್ಮೇಲೆ ಅಚ್ಚುಕಟ್ಟಾಗಿ ಹೆಂಗೋ ಬಾಳಾಟ ಮಾಡ್ಕೊಂಡು ಹೋಗೋಣ. ಪಾಪ ಒಕ್ನುವೆ ಆಗ್ಲಿಂದನೂ ಕೂಲಿ ನಾಲಿ ಮಾಡಿ ಕಷ್ಟಪಟ್ಟು ನಿನ್ಕುಟ್ಟೆ ಏನೋ ಅಷ್ಟೋ ಇಷ್ಟೋ ಕುತ್ಕೊಂಡು ನೆಮ್ಮದಿಯಾಗ ಉಣ್ಣ ಕಾಲದಲ್ಲಿ ನೆಮ್ಮದಿಯಾಗ ಉಣ್ಣಕ್ಕೆ ಬಿಡ್ದಾದ್ಮೇಲೆ ಏನಿದ್ದೆ ಏನು ಪ್ರಯೋಜನ? ಇನ್ಮೇಲೆ ಅವೆಲ್ಲ ಬಿಟ್ಬಿಟ್ಟೋಣ ನೋಡು. ನೀನು ಸ್ವಂತ ತಂಗಿ ಅನ್ಕೊಂಡು ನಾನು ಹೇಳ್ತೇವ್ನಿ ಆಯ್ತಾ? ಒಂತವಿರತ್ತವು ಅಕ್ಕ ತಂಗಿರಂಗಿರ್ಬೇಕು, ಅಣ್ಣ ತಮ್ಮದಿರಂಗಿರ್ಬೇಕು ಅಣ್ಣ. ಸುಮ್ಮನೆ ನೀನು ಯಾವ ಸುದ್ದಿ ತಂಟೆ ತಕರಾರು ಬೇಡಣ, ನೆಮ್ಮದಿಯಾಗಿ ಕಾಲ ಕಳಿಯೋಣ. ನೀನು ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ.
ಅಯ್ಯೋ, ಯಾವ ಸವಾಸನು ಬೇಡಕ್ಕ. ನಾನು ನಿನ್ನ ಅಕ್ಕ ತಂಗಿಯರಂಗಿದ್ದಿ ಹೇಳ್ತೀನಿ ಕೇಳ್ಕಕ್ಕ. ನೀನು ಯಾವ ಸವಾಸಕ್ಕೂ ಹೋಯ್ಕಿಲ್ಲ ಆಯ್ತಾ? ಕೆಲಸ ಪಲ್ಸ ಮಾಡ್ತೀನಿ ಆಗ್ನಿಲ್ವಾ, ಹೆಂಗೋ ಕಾಲ ಕಳಿತೀನಿ. ಅವಳು ಕೆಲ್ಸಕ್ಕೆ ಹೋಗೋದು ಬೇಡ, ಇರೋದ ವಾರ ಗುತ್ತಿಗೆ ಕಟ್ಕ ಕೊಟ್ಬಿಡ್ತೀನಿ, ನಿಮ್ಮದೇ ಕಾಲ ಕಳಿತೀನಿ. ಆ ಹೆಣ್ಣುನ್ ಬೇರೆ ಮುಡೆ ಮಗ ಒದ್ದಿ ಕಳಿಸ್ಬಿಟ್ಟನಲ್ಲಕ್ಕ ನನ್ನಿಂದವ. ನಾನೀಗ ಹೆಂಗೆ ಹೋಗಿ ಮಕ ಹೊತ್ಕೊಂಡು ಆ ಹೆಣ್ಣಿಗೆ ಏನು ಹೇಳ್ಬಿಟ್ಟು ಬರೋನೆ, ಹೆಂಗೆ ತಗೊಂಡೋಗ್ಬಿಟ್ಬಿಟ್ಟು ಬರೋನೆ? ಈಗ ಗಣ್ಣು ಇರ್ತು ಅವ್ರು ದೂರ ಕುಂತವ್ರೆ ನನ್ನಿಂದವ. ಏನು ಮಾಡಬೇಕು ಅಂತ ತಲೆನೇ ಓಡ್ತಾ ಇಲ್ಲ ಕಣಕ್ಕ ನನಗಂತುವೆ. ಏನು ಮಾಡಬೇಕು ಅಂತಾನೆ ಗೊತ್ತಾಯ್ತಿಲ್ಲ. ಈಗ ಹೆಣ್ಣನ್ನ ಗಂಡನ ಬಿಡ್ಸ್ಕೊಂಡು ಇಲ್ಲಿ ಅಪ್ಪನ ಇಲ್ಲಿ ಕುಣ್ಸ್ಕೊಂಡು ಕೂತ್ಕೊಳಕ್ಕಾಗದಕ್ಕ ನಾವು? ಎಷ್ಟು ದಿವ್ಸ ಕಂಟ ಅಂತ ಇದ್ದವು ನಾವು, ಎಷ್ಟು ದಿವ್ಸ ಕಂಟ ಅಂತ ಸಾಕಾಕತ್ತದ ನಾವು ಹೇಳಿ ನೀನೇ. ನನಗೆ ಅದೊಂದು ಯತ್ನೆ ಆಗ್ಬಿಟ್ಟದೆ ಕಣಕ. ಆ ಬಡೇದ ಬಾಯಿಗೆ ಬಂದಂಗೆ ಮಾತಾಡ್ತಾನೆ ಕಣಕ. ಮೊದ್ಲು ಹೆಂಗೆ ಮಾತಾಡ್ತಿದ್ದ, ಇವೆಲ್ಲ ತಿಳಿದ್ಮೇಲಂತುವೆ ಇನ್ನೂ ಅವನ್ನ ಇನ್ನು ಮಾತಾಡಕ್ಕೆ ಇಡ್ತಾವ ಇಡ್ತವೇ ಇರಕ್ಕಿಲ್ಲ ಬಿಡು ಅವ್ನ ಮಾತಿಗೆ, ಹಂಗೆ ಮಾತಾಡ್ತಾನೆ. ಓದ್ತಿದ್ದವ್ರು ನಾಳೆಕಿಲ್ಲ, ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಹೆಣ್ಣಿಗೆ ದಿಕ್ಕ್ಯಾರು? ನನಗಂತುವೆ ತಲೆ ಕೆಟ್ಟೋದಂಗಾಗದೆ.
ಅಷ್ಟೊಂದು ದಿಗ್ಲಿರ ನೀನು ಯಾಕೆ ಹೋಗಿದ್ದೆ? ಇವತ್ತು ನಿನ್ನಿಂದ ನನ್ನ ಮಗಳು ಭಾಳ ಹಾಳಾಗಿರೋದು. ಅದೇನು ಮಾಡಿಯೋ ಅದೇನು ಬಿಟ್ಟಿಯೋ ನನಗೆ ಗೊತ್ತಿಲ್ಲ. ನನ್ನ ಮಗಳು ಭಾಳ ನೀನು ಸರ್ ಮಾಡು ಹೋಗಿ ಹೇಳ್ಬಿಟ್ಟು ಕಾಲು ಕಟ್ಟಿಯೋ ಕೈ ಕಟ್ಟಿಯೋ ಗಂಡನ್ನ ಅದೇನು ಮಾಡಿ ಅದು ನನಗೆ ಗೊತ್ತಿಲ್ಲ. ಸರ್ ಮಾಡಿಬಿಟ್ಟು ಹೆಣ್ಣನ್ನ ಅವ್ಳ ಜೀವನ ಸರ್ ಮಾಡಿಲ್ಲ ಅಂದ್ರೆ ಮಾತ್ರವೇ ನೀನೇ ಇರ್ಬೇಕಾಯ್ತದೆ. ನಾನಂತೂ ನನ್ನ ಜೀವ ಮಡಿಕೊಂಡಿರಕ್ಕಿಲ್ಲ ನಾನು.
ನೋಡಕ್ಕ ನೋಡಕ್ಕ ಹಿಂಗೆ ಕನಕ ಬಾಯಿಗೆ ಬಂದಂಗೆ ಮಾತಾಡ್ತಾಳೆ. ಬಾಯಿಗೆ ಬಂದಂಗೆ ಆಯ್ತು, ಇನ್ನೇನು ಮಾಡಕ್ಕದ ಸುಮ್ಮನಿರು ಅಂದ್ರೆ ರಾತ್ರಿ ಬೆಳಗ್ಗೆ ನಾನು ಇದೇ ಕೊಡ್ನಿಲ್ಲ ಕನಕ. ಏನಿಲ್ಲ ಬಾಯ ಬಿಟ್ಟು ಒಸಿ ಮಾತಾಡ್ನಿಲ್ಲ ಕನಕ. ಮಾತಾಡಿದ್ನೆ ಮಾತಾಡ್ಕೊಂಡು ಮಾತಾಡಿದ್ನೆ ಮಾತಾಡ್ಕೊಂಡು ಹುಚ್ಚಿಡಿಸ್ತಾಳಲ್ಲಕ್ಕ. ಏನಕ್ಕ ಮಾಡನೆ, ಏನ್ ಮಾಡನೆ ನಾನು?
ಅಂದ್ರೆ ಅಣ್ಣ ಅವಳಿಗೂ ನೋವದೆ, ನೀನು ಅವಳೆ ಅವಳ ಕರ್ಕೊಂಡು ಓಡೋದೆ. ಈಗ ಅಳಿ ಮೈಯ ವಾಡ್ದಿ ಮಗಳು ಕಳ್ಸೋನೆ, ಅವಳಿಗೆ ನೋವು ಇರಕ್ಕಿಲ್ವಾ? ಆಯ್ತು, ಅದೇನು ನೋಡ ಸುಮ್ಕಿನ ನಾಲ್ಕು ದಿವಸ ಇರಲಿ. ಏನು ನಿನ್ನ ಮಗಳು ನಿನಗೆ ಬಾರಾಗಿಲ್ಲ ಅಣ್ಣ, ಅಕ್ಕ ನಿನಗೂ ಅಷ್ಟೇ ಸರಿಯಾ? ಬಾರವಾಗಿಲ್ಲ, ಸುಮ್ಮನಿರಿ ನಾಲ್ಕು ದಿವಸ ಇರಲಿ. ಅವನಾಗ ಅವನೇ ಬರಲಿ. ಎಷ್ಟು ದಿವಸ ಅಂತ ಎರ್ತಿ ಬಿಟ್ಟಿದ್ದಾನು ಬರ್ತಾನೆ. ಬಂದಾಗ ಬೇಕಾದ್ರೆ ಕುಣ್ಸ್ಕೊಂಡು ಅದೇ ನಾವು ಮಾತಾಡಿ ಹಂಗಲ್ಲ ಹಿಂಗೆ ಕಣಪ್ಪ ಓಡೋಗಿದೆ ಅಂತ ಹೇಳ್ಬೇಡ ನೀನು. ನಾನು ಯಾಕೆ ಈ ವಯಸ್ಸಲ್ಲಿ ಓಡೋಬೇಕ ನಾನು? ನನಗೆ ಯಾಕೋ ಜಗಳ ಆಡ್ಕೊಂಡೆ ನಾನು ಎರ್ತಿ ಕೊಟ್ಟೆ ಬೇಜಾರಾಯಿತು, ಅದಕ್ಕೆ ಕಡ್ದು ಹೋದೆ ನಾನು. ನಾನಂತೆ ಓಡೋಗನೆ ಹಂಗೆ ಹಿಂಗೆ ಅಂತ ಏನೋ ಹೇಳ್ಬಿಟ್ಟು ಅಣ್ಣ ಸರಿ ಮಾಡೋಕ್ಕಾಯ್ತದೆ ಸುಮ್ಮನಿರು. ಯಾಕೆ ಎದ್ರಕಂಡಿಯೇ, ಯಾಕಣ ಎದ್ರಕಂಡಿಯೇ? ಅವಕ್ಕೆಲ್ಲ ತಲೆಗೆಡ್ಸ್ಕೊಂಡು ಕೂತ್ಕೊಳಕ್ಕಾಗದ? ನಾವು ಹೇಳ್ತೀವಿ ಸುಮ್ಕಿರು, ಬರ್ಲಿ ಅವನು. ಅವನಾಗ ಅವ್ನು ಬರೋಗಂಟ ಈಗ ನಮ್ಮನ್ನ ಇಟ್ಟಿಲ್ಲಕಂತ ಅಂದ್ಬಿಟ್ಟು ಕರ್ಕೊಂಡೋಗ್ಬಿಟ್ಟಿರಾ ನೀವು? ಹಾಂ, ನಾಲ್ಕು ದಿವಸ ತಡೀರಿ, ನೋಡದೆ ಬಂದರು ಬರ್ತಾನೆ. ಎರ್ತಿ ಬಿಟ್ಟಿದ್ದಾನ ಬರ್ತಾನೆ, ಕರೆಯೋಕೆ ಹಾಕ್ಬೇಕಾರೆ ಹೇಳ್ಬಿಟ್ಟು ಕಳ್ಸಕ್ಕಾಯ್ತದೆ ಸುಮ್ಕಿರಿಗ.
ಏನೋ ಅಕ್ಕ, ಆ ಹೆಣ್ಣೊಂದು ಅದ್ರ ಸಂಸಾರ ಒಂದು ಸರಿ ಆಗ್ಬಿಟ್ರೆ ನನಗೆ ಅಷ್ಟೇ ಸಾಕು ಕನಕ. ನನ್ನಿಂದ ಹಿಂಗೆ ಆಯ್ತಲ್ಲ ಅನ್ನೋದೊಂದೇ ನಂಗೆ ಬೇಜಾರು ಕನಕ, ಇನ್ನೇನು ಇಲ್ಲ ಇನ್ನೇನು ಇಲ್ಲ, ಅದೊಂದೇ ಬೇಜಾರು. ದೇವ್ರದಾದಿಂದ ಅದೊಂದು ಸರಿ ಆಗ್ಬಿಟ್ರೆ ನಮ್ಗೆ ಅಷ್ಟೇ ಸಾಕು ಕನಕ, ಇನ್ನೇನು ಬೇಡ. ಏನು ತಗೆ ನನಗೆ ನಿಜವಾಗ್ಲೂ ಯಾಕ ಬದುಕದೇ ಬೇಡ ಅನ್ಕೊಂಡು ಹಂಗುವೆ ಹೋಗಿ ಒಳೆ ತಾವು ಕೂತ್ಬಿಟ್ಟಿದೆ ತಗೆ, ಹೊಂಟೋಗದ ತಗೆ ಈ ಜೀವನ ಏನು ಮಾಡಕ್ಕೆ ಅನ್ಕೊಂಡು. ಯಾಕೋ ಸತ್ರೆ ಆಯ್ಕಿಲ್ಲ, ಏನು ಮಾಡ್ಕೊಂಡಿದ್ದಾಳೋ ಅಯ್ಯೋ, ನಾನು ಬಂದ್ಬಿಟ್ನಲ್ಲ ಹಿಂಗೆ ಅನ್ಕೊಂಡು ನೋಡ್ಕೊ ಹೋಗಮ್ಮ ಅನ್ಕ ಬಂದೆ ಕಣಕ್ಕ.
ನಮ್ಮ ಕತೆ ಸತ್ತು ಬಿಟ್ರೆ ಎಲ್ಲಕ್ಕೂ ಪರಿಹಾರ ಸಿಕ್ಕದಣ. ಮನ್ಸ ಇದ್ದು ಜಯಿಸ್ಬೇಕು ಹೊರ್ತು ಸತ್ತು ಬಿಟ್ರೆ ಏನು ಸಿಗಕ್ಕಿಲ್ಲ, ತಿಳ್ಕೊಬಿಡು. ಯಾವ ಸಾಯೋದು ಬೇಡ ಗೀಯೋದು ಬೇಡಣ, ನೀನು ತಲೆಗೆಡ್ಸ್ಕೊಬೇಡ, ಸುಮ್ಮನಿರು ಆಯ್ತು, ಎಲ್ಲ ಸರಿ ಆಯ್ತದೆ. ಹೊಸ ದಿವಸ ನಾಲ್ಕು ದಿವಸ ಕಷ್ಟ ಆಗೋದು ಅಷ್ಟೇ, ಸುಮ್ಮನಿರು, ಯತ್ನೆ ಮಾಡಬೇಡ. ಇನ್ಯಾವತ್ತೂ ಈ ಥರ ಕೆಲಸ ಮಾತ್ರ ಅಣ್ಣ, ನೀನು ಸತ್ರು ಈ ಕೆಲಸ ಈ ಥರ ಲೋಪರ್ ಕೆಲಸ ಮಾತ್ರ ಮಾಡಬೇಡ ಕಣ. ಹಿಂಗೊಂತಳ ಅಂತ ಬೇಜಾರು ಮಾಡ್ಕೊಂಡು ಬೋದ್ರು ಸಿಕ್ಕಿಲ್ಲ. ಅವ ಅಕ್ಕ ಕಣ್ಣೀರು ಹಾಕ್ತಾ ಕೂತ್ಕೊಂಡ್ರೆ ನಮಗೆ ಹೊಟ್ಟೆ ಉರಿಯೋದು, ಚುಳುಕನ್ನೋದು ಮನ್ಸು ನಮಗೆ. ಏನು ಮಾಡ್ಕೊಬಿಟ್ಟಳು, ಯಾವತ್ತಲ್ಲಿ ಏನು ಮಾಡ್ಕೊಂಡಳು ಏನು ಅನ್ಕೊಂಡು ಕಾದಿವಿ ಕಣ, ಕಾದಿವಿ ಅಂತದ್ರಲ್ಲಿ ನೀನು ಈ ಥರ ನೀನು ಹಿಂಗೆ ಹೊಂಟೋಗ್ಬಿಟ್ರೆ ನೀನು ಅಕ್ಕ ನಿಜವಾಗ್ಲೂ ಬದುಕಕ್ಕಿಲ್ಲ ಕಣ, ಕಳ್ಕೊಬೇಕಾಯ್ತದ ನೀನು ಅಕ್ಕನ.
ಅಯ್ಯೋ ಅಕ್ಕ, ಈಗ ಹೋಗಿ ಅಲ್ಲಿ ನರ್ಕ ನರ್ಕ ಅನ್ಭವಿಸ್ಕೊ ಬಂದೀನಿ, ಇನ್ನು ತಿರ್ಗಾ ಹೋದನಕ್ಕ ನಾನು ನನ್ನ ಕನ್ಸಲ್ಲೂ ಒಯ್ಕಿಲಕ್ಕದ್ ಬಿಡಕ್ಕ ನಾನು. ಆ ಥರ ಬುದ್ಧಿ ಕಲ್ಸ್ಬಿಟ್ಲು ಆ ಚಾಂಡಾಳಿ ನನಗೆ, ಆ ಥರ ಬುದ್ಧಿ ಕಲ್ಸ್ಬಿಟ್ಲು ಕನಕ. ಒಯ್ಕಿಲ್ಲ ಒಯ್ಕಿಲಕ್ಕಂದ್ ಬಿಡು, ಒಯ್ಕಿಲಕತ್ತೆ. ಅಯ್ಯೋ ಹೋಗ್ಬೇಕಾ ನಾನು, ಯಾವ ಮಕ ಹೊತ್ಕೊಂಡು ಹೋಗನೆ? ಇನ್ನೇನಿದ್ರು ಅಕ್ಕ ಶಿವನೇ ಭಗವಂತ ಅಂತ ಕಾಲ ಕಳೆದ್ಬಿಡ್ತೀನಿ ಅಷ್ಟು ಬಿಟ್ರೆ ಇನ್ನು ಯಾವುದು ಬೇಡ ಕನಕ ನನಗೆ. ರೋಸ್ ಹಿಡ್ದು ಹೋಗ್ಬಿಟ್ಟದ ನನಗಂತುವೆ, ಯಾವ ಸವಾಸನೂ ಬೇಡ ಏನು ಬೇಡ ಅನ್ಸ್ಬಿಟ್ಟದೆ.
ಸರಿ ಆಯ್ತು, ಸುಮ್ಮನಿರು, ಎಲ್ಲ ಸರಿ ಆಯ್ತದೇಣ, ತಲೆಗೆಡ್ಸ್ಕೊಬೇಡ, ಸುಮ್ಕಿರಣ.
ಒಲೆ ಒಲೆ ಅಕ್ಕಂಗೊಂಚೂರು ಕಾಪಿ ಮುಡಿ ಕೊಡು.
ಇಲ್ಲಣ್ಣ ಬೇಡ, ಹೊಲ್ ತಕ್ಕೋಬೇಕು ನಾನುವೇ. ಅದಕ್ಕೆ ನೀನು ಬಂದಿದ್ದಿ ಅಂತ ಗೊತ್ತಾಯ್ತಲ್ಲ, ಮಾತಾಡ್ಸ್ಕೊಂಡು ಹೋಗೋದ ಅನ್ಕ ಬಂದೆ ಕತೆ. ನಿನ್ನ ಕಾಪಿನೂ ಬೇಡ, ನಿನ್ನ ಟೀನೂ ಬೇಡ, ಲಕ್ಷಣವಾಗಿ ಬಾಳ್ಟ ಮಾಡ್ಕೊಂಡು ಹೋಗ್ರಣ ಸಾಕು. ನಿಮ್ಗೆ ನಿನ್ನ ಬುದ್ಧಿ ಅಷ್ಟು ದೊಡ್ಡಣ, ನಿನ್ಗಿಂತ ಹಿರಿಯಣ ನಾನು, ನಿನ್ಗಿಂತ ಹಿರಿಯಳ.
ಓ ನನಗೆ ನಾಚಿಕೆ ಸುಮ್ಕಿರಕ. ನಾನು ಮಾಡ್ಕೊಂಡಿದ್ದ ಕೆಲಸಕ್ಕೆ ನನಗೆ ನಿಜವಾಗ್ಲೂ ತಲೆ ಎತ್ಕೊಂಡು ಊರಾಗ ಬೀದಿ ಬೀದಿಲಿ ತಿರ್ಗಕ್ಕೆ ನಾಚಿಕೆ ಆಗ್ಬಿಟ್ಟದೆ ಕನಕ, ನನ್ಗೆ ಹಂಗಾಗಿ ಹೋಗದೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.